ಚಳಿಗಾಲದಲ್ಲಿ ಹೆಲ್ತಿ ಡ್ರಿಂಕ್ ಹೇಗೆ ಮಾಡ್ಕೊಳ್ಳೋದು ಅಂತ ಹೇಳ್ಬಿಟ್ಟು ಇವತ್ತಿನ ವಿಡಿಯೋದಲ್ಲಿ ನೋಡೋಣಂತೆ. ಇಲ್ಲಿ 1 ಲೀಟ್ರಷ್ಟು ಹಾಲು ಬಿಸಿ ಆಗಕ್ಕಿಟ್ಟಿದ್ದೀನಿ. ಈಗ ಅದಕ್ಕೆ ಒಂದು ಅರ್ಧ ಬೌಲಷ್ಟು ಡೇಟ್ಸ್ನ ಬೀಜ ತೆಗೆದುಬಿಟ್ಟು ಒಂದು 6 ಅವರ್ಸು ನೆನೆಸ್ಬಿಟ್ಟು ಇಟ್ಟಿದ್ದೆ. ಈಗ ಅದನ್ನು ಹಾಕ್ತಾ ಇದ್ದೀನಿ. ಇಲ್ಲಿ ಡೇಟ್ಸು 6 to 7 hours ನೀರಿನಲ್ಲಿ ನೆನೆಸಿಟ್ಟಿರಬೇಕು, ಇಲ್ಲ ಓವರ್ ನೈಟ್ ನೀವು ಸೋಕ್ ಮಾಡಿ ಇಟ್ಟಿರಬೇಕು. ಈಗ ಅದಕ್ಕೆ ಒಂದು ಬೌಲಷ್ಟು ಒಣ ದ್ರಾಕ್ಷಿ ಹಾಕಿದ್ದೀನಿ, ಒಂದು ಬೌಲು ಸಣ್ಣಗೆಚ್ಚಿರೋ ಅಂಥ ಬಾದಾಮಿ, ಒಂದು ಬೌಲು ಸಣ್ಣಗೆಚ್ಚಿರೋ ಅಂಥ ಗೋಡಂಬಿ ಹಾಕಿದ್ದೀನಿ. ಈಗ ಇದನ್ನೆಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಇದು ವಿಂಟರಲ್ಲಿ ಡ್ರೈ ಫ್ರೂಟ್ಸ್ ಮಕ್ಕಳಿಗೆ ತುಂಬ ಒಳ್ಳೆಯದು. ನೋಡಿ, ಕೇಸರಿ ಇಲ್ಲಿ ನಾನು ಒಂದು 2 ಅವರ್ಸ್ ಮುಂಚೆ ನೆನಾಕಿ ಇಟ್ಟಿದ್ದೆ ಹಾಲಿನಲ್ಲಿ, ಅದನ್ನು ಹಾಕ್ತಾ ಇದ್ದೀನಿ. ಇದನ್ನು ವಿಂಟರಲ್ಲಿ ಮಕ್ಕಳಿಗೆ ನೀವು ಅಟ್ಲೀಸ್ಟ್ ವಾರಕ್ಕೆ ಒಂದು ಸಲ ಆದರೂ ಮಾಡಿಕೊಡಿ. ಕಲ್ ಸಕ್ಕರೆ ಒಂದು ಸ್ವಲ್ಪ, ಇಲ್ಲಿ ಸ್ವೀಟ್ ನಿಮಗೆ ಎಷ್ಟು ಬೇಕೋ ಅಷ್ಟು ಕಲ್ ಸಕ್ಕರೆ ಆ್ಯಡ್ ಮಾಡ್ಕೋಬೋದು. ನಾವು ಡ್ರೈ ಫ್ರೂಟ್ಸ್ನ ಸಮ್ಮರಲ್ಲಿ ಮಕ್ಕಳಿಗೆ ಜಾಸ್ತಿ ಕೊಡೋಕ್ಕಾಗಲ್ಲ, ಹೀಟ್ ಆಗಿಬಿಡುತ್ತೆ. ಸೊ ವಿಂಟರಲ್ಲಿ ಈ ಥರ ಎಲ್ಲ ಮಾಡಿಬಿಟ್ಟು ಮಕ್ಕಳಿಗೆ ಕೊಡೋದ್ರಿಂದ ಅವರಿಗೆ ತುಂಬ ಒಳ್ಳೆಯದು. ಈಗ ಅದಕ್ಕೆ 1.5 ಸ್ಪೂನ್ನಷ್ಟು ಅರಶಿನ ಹಾಕ್ತಾ ಇದ್ದೀನಿ. ನೋಡಿ, ಈ ಥರ ಕೆನೆ ಬಂದಿರೋದನ್ನು ನೀವು ಹಾಲಿನಲ್ಲಿ ಮಿಕ್ಸ್ ಮಾಡ್ತಾ ಹೋಗ್ಬೇಕು. ನೋಡಿ, ಆ ಥರ ಕೆನೆ ಬಂದಿರುತ್ತಲ್ಲ, ನೀವು ಅದನ್ನು ಒಂದು 2-3 ಸಲ ಈ ಹಾಲನ್ನ ಮಾಡಬೇಕಾದ್ರೆ ಮಿಕ್ಸ್ ಮಾಡ್ತಾ ಮಿಕ್ಸ್ ಮಾಡ್ತಾ ಹೋಗಬೇಕು. ಇದನ್ನು ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು. ಒಂದು 15 to 20 minutes ಅಂತೂ ನೀವು ಹಾಲನ್ನ ಚೆನ್ನಾಗಿ ಬಾಯ್ಲ್ ಮಾಡ್ಕೋಬೇಕು ಎಲ್ಲ ಇಂಗ್ರೀಡಿಯೆಂಟ್ಸು ಹಾಕಿದ್ಮೇಲೆ. ಇವಾಗ ಇದಾಗಿದೆ, ನಾನು ಸರ್ವಿಂಗ್ ಕಪ್ಪಿಗೆ ಹಾಕ್ತಾ ಇದ್ದೀನಿ. ನಿಮಗೆ ನಾನು ಮಾಡೋವಂಥ ವೀಡಿಯೋಸ್ ಇಷ್ಟ ಆಯಿತು ಅಂತಂದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ನ ಪ್ರೆಸ್ ಮಾಡಿ. Thanks for watching.